ಸರ್, ಶಿಗ್ಗಾಂವ್ ಆ, ಈ ಒಂದು ಎಲೆಕ್ಷನ್ ಖಂಡಿತವಾಗಿ ನಿಮ್ಮ ನೇತೃತ್ವದಲ್ಲಿ ಗೆಲುವು ಸಾಧಿಸುತ್ತಾ, ಆ ಭರವಸೆ ಇದೆಯಾ?
ನಮ್ಮ ನೇತೃತ್ವದಲ್ಲಿ ಇಲ್ಲ, ಇಲ್ಲೆಲ್ಲ ಸಾಮೂಹಿಕ ನೇತೃತ್ವ ಆಗಿದೆ. ಇನ್ನು ಬಹಳ ಜನ ಬರ್ತಾರೆ ಇಲ್ಲಿ ಉಸ್ತುವಾರಿ ಮಾಡ್ಲಿಕ್ಕೆ. ನಮಗೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ, ನಮ್ಮ ಜವಾಬ್ದಾರಿನ ನಿರ್ವಹಿಸ್ತಾ ಇದೀವಿ.
ಸಿಗಾಡದವ್ರು ಕೂಗಾಡದವ್ರ ಮೇಲೆ ಏನಾರ ಆಕ್ಷನ್ ಮಾಡ್ತೀವಿ ಸರ್? ಈ ಪಾರ್ಟಿದ
ಏನ್ ಮಾಡೋರು ಅವ್ರ ಬಗ್ಗೆ? ಈಗ ಲೀಡರು ಸುಮ್ನೆ ಇರ್ತಾನೆ, ಹಿಂದಿನವ್ರು ಕೂಗಿರ ಮತ್ತೆ ಅವನೇನ್ ಮಾಡವ ಪಾಪ.
ಲೀಡರ್ ಮೇಲೆ ಆಕ್ಷನ್ ಮಾಡ್ತೀವಿ ಸರ್?
ಲೀಡರ್ ಮ್ಯಾಗ ಹೆಂಗ ಹಾಕ್ಸಿ? ಅವನು ಕೂಗಾಟ್ ಮಾಡಿಲ್ಲ, ಲೀಡರ್ ಕೂಗಾಡ್ತಿಲ್ಲ ಅಲ್ಲಿ. ಅವ್ನು ಫಾಲೋವರ್ಸ್ ಮಾಡ್ತಿದ್ದಾರೆ. ಇನ್ನು ಫಾಲೋವರ್ಸ್ ಬಗ್ಗೆ ಕೊಡೋದು
ಶಿಗ್ಗಾವಿ ಎಲೆಕ್ಷನ್ ಅಂದ್ರೆ ಸರ್, ಹೋರಿ ಬೆದರಿಸೋ ಹಬ್ಬ ಅನ್ನಂಗೆ ಸರ್. ನಮ್ ಕಡೆ ಮಾಡ್ತಾರಲ್ಲ, ಹೋರಿ ಬಿಡುದು ಕೆಕ್ಕೆ ಬಿಡುದು, ಹಂಗ ತಮ್ ತಮ್ಮ ಹೋರಿ ಬಿಡುದು ಕೆಕ್ಕೆ ಬಿಡುದು ಮಾಡಕತ್ತಾರ.
ಈ ಸಲ ಅದಕ್ಕೆ ಅವಕಾಶ ಇಲ್ಲ. ಲೀಡರ್ ಏನೋ ಮಾಡ್ರು ಕೂಡ ವೋಟರ್ ಮಾತ್ರ ಪಕ್ಷ ಜೊತೆ ಇರ್ತಾರೆ. ಅಷ್ಟನ್ನ ನಾವು ಮಾತ್ರ ನಿಮಗ ಶುರು ಮಾಡೋಕೆ ಸಾಧ್ಯ ಇದೆ.
ಈ ಕ್ಷೇತ್ರ ಮಾಜಿ ಸಿಎಂ ಸ್ಪರ್ಧಿಸಿರುವಂತ ಕ್ಷೇತ್ರ. ಅವರು ಇದರಿಂದ ಈಗ ತೆರವಾಗಿರುವಂತ ಕ್ಷೇತ್ರ. ಅವರು ಮಾತಾಡ್ತಾರ, ಪ್ರತಿಷ್ಠೆಯಾಗಿ ತಗೊಂಡಿದ್ದೀನಿ, ನಾ ಈ ಬಾರಿ ಗೆದ್ದೇ ಗೆಲ್ಲಿಸ್ತೀನಿ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ ಬಸವರಾಜ ಬೊಮ್ಮಾಯಿ ಅವರು.
ಇಲ್ಲ, ಅವ್ರ ಪಾರ್ಟಿಗೆ ನಾವು ಆ ಪಾರ್ಟಿಗೆ ನಾವು ಹೋಗಲ್ಲ, ನಮ್ದಲ್ಲ ಅದು. ಅವ್ರು ಏನ್ ಹೇಳಿದ್ರು ಅವ್ರು ಅವ- ಇಲ್ಲ, ಆ ಆ-
ಅಲ್ಲಲ್ಲ, ಅವರು ಪ್ರತಿಷ್ಠೆಯಾಗಿ ತಗೊಂಡಿದ್ರ, ಇವರು ಗುದ್ದಾಡ್ಕೊಂತ ಇದಾರೆ ಸರ್.
ನಿಮ್ ಗೆಲುವಿಗೆ ಇದು ಅಡಿಯ.
ಆ ಪಾರ್ಟಿ ನಮ್ಗೆ ಸಂಬಂಧಪಟ್ಟದಲ್ಲ, BJP ಪಾರ್ಟಿ. ನಮ್ ಪಾರ್ಟಿ ಅಷ್ಟೇ ನೋಡೋರು. ನಾವು ಕೂಡ ಆರ್ ತಿಂಗಳ ಮುಂಚೆನೆ ನಮ್ದು ತಯಾರಿ ಮಾಡ್ತಾ ಇದ್ವಿ.
ಸರ್, ಸರ್, ನಿಮ್ಮ ಕಚ್ಚಾಟ ಅವ್ರಿಗೆ ಲಾಭ ಆಕತ್ತಂತ ಹೇಳ್ತಾರೆ.
ಹೆಚ್ಚಾಟ ಇಲ್ಲಿ ಲೀಡರ್ ಆಗ್ಬೋದು, ಈಗ ಹೇಳಿಲ್ಲ, ಲೀಡರ್ ಪಕ್ಷೇತರ ನಿಲ್ಬೋದು, ನಮ್ ಜೋಡಿ ಬರ್ದೇ ಇರ್ಬೋದು.
ಅವ್ರು ಹೇಳ್ತಾರೆ.